ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಕರ್ನಾಟಕ ಸರ್ಕಾರ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಮತ್ತು ನಗರಸ್ಥ ಹೊಸಕೆರೆಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ್ ಮತ್ತು ನಗರಸ್ಥ ಹೊಸಕೆರೆಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ್ ಟೂ ಪಾಯಿಂಟ್ ಜೀರೋ ಅನುದಾನದಡಿಯಲ್ಲಿ ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಿಡಬ್ಲ್ಯೂಎಸ್ಎಸ್ಬಿ ಕಾವೇರಿ ನೀರು ಸರಬರಾಜು ವ್ಯವಸ್ಥೆಯನ್ನು ಕಲ್ಪಿಸುವ ಯೋಜನೆಯ ಕಾಮಗಾರಿಯ ಅಂದಾಜು ಮೊತ್ತ ರು ಮೂವತ್ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿಗಳ ಕಾಮಗಾರಿಯ ಶಂಕುಸ್ಥಾಪನೆ ಸಮಾರಂಭಕ್ಕೆ ಈ ದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಸ್ವಾಗತವನ್ನ ಬಯಸುತ್ತಾ.
ಮಣಿಯಂಪಾಡಲ್ಲಿ ಅರವತ್ತಾರು ಕೆವಿ ಸ್ಟೇಷನ್ನು, ಹೊಸ ನೂತನ ಸ್ಟೇಷನ್ನು, ಇಲ್ಲಿ ಮೂವತ್ತೆರಡು ಕೋಟಿ ವೆಚ್ಚದಲ್ಲಿ ಬಹುದಿನಗಳ ಆಶಯದಂತೆ ಕಾವೇರಿ ಕುಡಿಯುವ ನೀರಿನ ಕಾರ್ಯಕ್ರಮ, ನೂತನ ಶಾಲಾ ಕೊಠಡಿಗಳ ಮತ್ತು ದುರಸ್ತಿಯ ಒಂದು ಉದ್ಘಾಟನೆ. ಮುಖ್ಯಮಂತ್ರಿಗಳು ಒಟ್ಟು ಎರಡು ಮುಖ್ಯಮಂತ್ರಿಗಳಾಗೋದ್ರು ಇಲ್ಲಿಗೆ. ರಾಮಕೃಷ್ಣ ಹೆಗಡೆ ಅವರು ಇಲ್ಲಿ ಗೆದ್ದಿದ್ರು, ಜೆ ಡಿ ಎಸ್ ಇಂದ ಗೆದ್ದು ಇಲ್ಲಿಂದ ಮುಖ್ಯಮಂತ್ರಿ ಆದ್ರು. ದೇವೇಗೌಡರು ರಾಮನಗರಕ್ಕಾಗಿರುವಾಗ ಆರೋಳಿ ಸೇರಿ ಕುಮಾರಸ್ವಾಮಿ ಅವರು ಇಲ್ಲಿ ಮುಖ್ಯಮಂತ್ರಿ ಆಗೋದ್ರು, ಅವರ ಅಪ್ಪ ಪ್ರಧಾನಮಂತ್ರಿ ಆಗಿದ್ರು. ಪುಣ್ಯಾತ್ಮರಿಗೆ ಆರೋಳಿ ಜನಕ್ಕೆ ನೀರ್ ಕುಡಿಸ್ಬೇಕು, ನೀರ್ ಕುಡಿಸ್ಬೇಕು, ಕಾವೇರಿ ನೀರ್ನ ನಮ್ ಋಣ ಅದ, ಜನ ನಮ್ಮನ್ನ ಓಟ್ ಹಾಕ್ತೇವ್ರು, ನಾವು ಬಂದು ಓಟ್ ಕೇಳಿದವರು ಓಟ್ ಹಾಕ್ತಾರೆ. ವರ್ಷಕ್ಕೋ ಎರಡು ವರ್ಷಕ್ಕೋ ಐದು ವರ್ಷಕ್ಕೋ ಚುನಾವಣೆಗೆ ಬಂದು ನಾವು ಮುಖ ತೋರಿಸಿದ್ರೆ ಸಾಕು, ನಮ್ಮ ಮೇಲೆ ಪ್ರೀತಿ ಉಕ್ಕಿ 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 ಆ ಮತಗಟ್ಟೆಯಲ್ಲಿ ಓಟು ಹಂಗೆ ಭರ್ತಿ ಮಾಡ್ಬಿಡ್ತಾರೆ, ಉಕ್ಕಿಸ್ಬಿಡ್ತಾರೆ. ನಾವು ಋಣ ತೀರ್ಸ್ಕೋಬೇಕು ಅಂತ ಅವ್ರಿಗೂ ಬರ್ಲಿಲ್ಲ. ನಮ್ ಜನ ನಿಮ್ಗೆ ಇಷ್ಟೆಲ್ಲ ಪ್ರೀತಿ ತೋರಿಸ್ತೀವಿ, ನಿಮ್ಗೆ ಯಾಕಪ್ಪ ಓಟ? ನ್ಯಾಷನಲ್ ಹೈವೇ ಮಾಡಿದವರೇ ಡಿ ಕೆ ಸುರೇಶ್, ರಸ್ತೆ ಅಗಲೀಕರಣ ಮಾಡಿದವರೇ ಕಾಂಗ್ರೆಸ್ ಅವರು ಡಿ ಕೆ ಶಿವಕುಮಾರ್, ಚಾಮುಂಡೇಶ್ವರಿ ದೇವಸ್ಥಾನ ಇಲ್ಲಿಗೆ ತಂದವರೇನ ಡಿ ಕೆ ಸುರೇಶ್. ಈ ಸರ್ಕಾರಿ ಕಾರ್ಯಕ್ರಮ ಇದು. ನಾನು ನೇರವಾಗಿ ಅಧಿಕಾರಿಗಳಿದ್ದಾರೆ, ಮಾಧ್ಯಮದವರಿದ್ದಾರೆ, ನನ್ನ ಆರೋಳಿಯ ಜನ ಇದ್ದಾರೆ. ನನಗೆ ಈ ರೀತಿಯಾಗಿ ಮಾತನಾಡೋದಕ್ಕೆ ಹೆಮ್ಮೆ ಅನಿಸ್ತಿದೆ ನಮ್ಮ ನಾಯಕರ ಬಗ್ಗೆ. ನನ್ನ ಕೈಗೆ ಮೊದಲು ಲಗ್ನ ಪತ್ರಿಕೆ ಕೊಡೋದಕ್ಕೆ ನನಗೆ ಗೊತ್ತು, ನನಗೆ ಲೀಡರ್ಗಳು ಒಟ್ಟಿಗೆ ಇದ್ದೋ, ಜೆ ಡಿ ಎಸ್ ಕಾಂಗ್ರೆಸ್ ಅವರು ಒಟ್ಟಿಗೆ ಇದ್ದೋ, ಇಲ್ಲಿ ಶಾಸಕರಾಗಿದ್ರು ನಮ್ಮ ಸಹೋದರಿ, ಅವ್ರ ಲೀಡರ್ಗಳ ಲಗ್ನ ಪತ್ರಿಕೆ ಕೊಡಕ್ ಆಯ್ತಿರಲ್ಲ. ಹೋಗಿ ಹನ್ನೆರಡು ಗಂಟೆ ಒಂದ್ ಗಂಟೆ ಆದ್ರೂ ಅವ್ರ ಮನೆಗೆ ಹೋಗಿ, ಎಲ್ಲಿ ಅದು ಮಿನಿ ಫಾರೆಸ್ಟ್, ಮಿನಿ ಫಾರೆಸ್ಟ್ ಹೋದ್ರೆ ಒಂದ್ ಗಂಟೆ ಅವ್ರ ಲಗ್ನ ಪತ್ರಿಕೆ ಇಸ್ಕೋತಿರಲ್ಲ, ಬರೋದಲ್ಲ ಈಸ್ಕೋತಿರಲ್ಲ. ಆದ್ರೆ ಇವತ್ತು ಬದಲಾವಣೆ ಆಗಿದೆ. ಸುರೇಶ್ನ ಸೋಲ್ಸ್ಬಿಟ್ರಲ್ಲ, ನಿಮ್ಗೆ ಓಟ್ ಕೊಟ್ಟವ್ರನ್ನ, ನಿಮ್ಗೆಲ್ಲ ಓಟ್ ಕೊಡಿಸ್ತವ್ರನ್ನ ಜನ ನೆನ್ಸ್ಕೊಳ್ಳಿಲ್ವಲ್ಲ. ಎಲ್ಲ ಮಂಜುನಾಥ್ ಎಂ ಪಿ ಆಕ್ಸಿಡೆಂಟ್ ಆಗಿ ಜನ ಸತ್ತಾಯ್ತಾರಲ್ಲ, ಕರೆದು ಮೀಟಿಂಗ್ ಮಾಡಿ ಸಭೆ ಕರೆದು ಕೇಂದ್ರ ಸರ್ಕಾರ ಅವ್ರದೇ ಸರ್ಕಾರ, ಆ ಸರ್ಕಾರದಲ್ಲಿ ಇರ್ತಕ್ಕಂಥ ಸಮಸ್ಯೆ ಪರಿಹಾರ ಮಾಡ್ತಕ್ಕಂಥ ಎಂ ಪಿ ನಮ್ಮ ಎಂ ಪಿ ಎಲ್ಲ ಕಾರಣ.
ಕಾಣದಂತೆ ಮಾಯ ಯಾರು ಜನ ಓಟ್ ಹಾಕ್ತಾರೆ. ನೀವು ಕೆಲಸ ಮಾಡಿದವ್ರು ಓಟ್ ಹಾಕ್ತಾರ. ನಮ್ ಜನ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಕೆಲಸ ನಿಮ್ಮ ಕೆಲಸ ಮಾಡದೇ ಇದಾರೆ. ಎರಡು ತಿಂಗಳು ದುಡ್ಡು ಬರಲಿಲ್ಲ ಅಂದ ಹಿಂಗ್ ಅಂತೀರಿ, ಆರ್ ತಿಂಗಳು ವರ್ಷ ಬಂದಿತ್ತು.
ನಮ್ಗೆಲ್ಲ ಗೊತ್ತಿದೆ, ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ನಮಗೆ ಈ ಭಾಗದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದ ಶಾಸಕರು ಇರಲಿಲ್ಲ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಸಂದರ್ಭದಲ್ಲಿ ಇದೇ ಹಾರೋಹಳ್ಳಿ ಸರ್ಕಲ್ನಲ್ಲಿ ನನ್ನ ಕೈಯನ್ನು ಎತ್ತಿ ನಿಮ್ಮಲ್ಲಿ ಮತಯಾಚನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು, ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಇಕ್ಬಾಲ್ ಎಲ್ಲ ಕ್ಯಾಂಡಿಡೇಟು, ನಾನು ಇಲ್ಲಿ ಅಭ್ಯರ್ಥಿ, ನಾನು ನನಗೆ ನೀವೆಲ್ಲರೂ ಕೂಡ ಓಟನ್ನ ಕೊಡಬೇಕು, ನಾನು ಎಲ್ಲ ರೀತಿಯಾದಂತಹ ಜವಾಬ್ದಾರಿಯನ್ನ ತಗೊಳ್ತೇನೆ, ಇಕ್ಬಾಲ್ ಒಬ್ಬ ಡಮ್ಮಿ ಕ್ಯಾಂಡಿಡೇಟು, ನೀವು ಅವರನ್ನ ನೋಡಿ ಓಟ್ ಕೊಡ್ಬೇಡಿ, ನನ್ನನ್ನ ನೋಡಿ ಓಟ್ ಕೊಡಿ ಅಂತ ಹೇಳಿದ್ರು. ನೀವು ಮರ್ತಿದ್ದೀರೇನೋ ಗೊತ್ತಿಲ್ಲ. ಆ ಒಂದು ಮಾತಿಗೆ ತಾವೆಲ್ಲರೂ ಕೂಡ ಹೋಗುಟ್ಟು ನನಗೆ ಒಬ್ಬ ಮನೆ ಮಗನಾಗಿ, ಒಬ್ಬ ತಮ್ಮನಾಗಿ, ಒಬ್ಬ ಸೋದರನಾಗಿ ತಾವೆಲ್ಲರೂ ಕೂಡ ನನಗೆ ಮತವನ್ನ ಕೊಟ್ಟಿದ್ದೀರಿ. ನಿಮ್ಮ ಪಾದಕ್ಕೆ ನೂರು ಕೋಟಿ ನಮಸ್ಕಾರಗಳನ್ನ ಅರ್ಪಿಸ್ತೇನೆ. ಇವತ್ತು ಅನೇಕ ಜವಾಬ್ದಾರಿ ನೀವೆಲ್ಲರೂ ಕೂಡ ಕೊಟ್ಟಿದ್ದೀರಿ. ನಾನಂತೂ ಅಂದ್ಕೊಂಡಿಲ್ಲ ಒಬ್ಬ ಶಾಸಕನಾಗಿ ಇಷ್ಟೆಲ್ಲ ಕೆಲಸ ಮಾಡಬೇಕು, ಮಾಡಬಹುದಾ, ಇಷ್ಟೆಲ್ಲ ಜವಾಬ್ದಾರಿ ಇದೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಚುನಾವಣೆ ಸಂದರ್ಭದಲ್ಲಿ ನಾನು ನಿಮ್ಮ ಮನೆ ಬಾಕಲ್ಲಿ ಬಂದಿದ್ದೆ. ಒಂದ್ಸಲ ಡಿ ಕೆ ಸುರೇಶ್ ಅವ್ರು ನಿನ್ನ ಮನೆ ಬಾಕಲಿಗೆ ಹೋಗಿ ಎಲ್ರಿಗೂ ಕೂಡ ನೀನು ಮಾತಾಡಿಸ್ಬೇಕು, ನಿನ್ ಕೈ ಮುಗಿಬೇಕು, ನಿನ್ ಕಾಲು ಮುಗಿಬೇಕು, ಅವ್ರೆಲ್ರಿಗೂ ಕೂಡ ನಿನ್ನ ಮತ ಕೇಳಬೇಕು ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಮನೆ ಬಾಕಲ್ಗೂ ನಾನು ಬಂದಿದ್ದೀನಿ. ಪರಿಚಯ ಮಾಡ್ಕೊಡೋ ಸಂದರ್ಭದಲ್ಲಿ ನಿಮ್ಗೆ ತವಾ ಕೊಟ್ಕೊಂಡು ಬಂದಿದ್ದೀನಿ ನಾನು. ತಾಯಿ, ನಾನು ಇಕ್ಬಾಲ್ ಹುಸೇನ್, ನನಗೆ ನೀವೇನಾದ್ರೂ ಮಾಡಿ ಮನೆ ಮಗನಾಗಿ ನೀವು ನನಗೊಂದು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಒಂದು ಸಲ ಒಂದ್ ರೌಂಡ್ ಎಲ್ಲರ ಮನೆಗೂ ನಾನು ಒಂದು ಮನೆನೂ ಬಿಡದೆ ಬಂದೆ ನಾನು. ಸುರೇಶ್ ಅವ್ರಿಗೆ ಅದಕ್ಕೆ ಸಮಾಧಾನ ಆಗ್ಲಿಲ್ಲ, ಡಿ ಕೆ ಸುರೇಶ್ ಸಾಹೇಬರಿಗೆ. ಏ ನೀನು ಇನ್ನೊಂದ್ಸಲ ಹೋಗ್ಬೇಕು ಅವರ ಮನೆ ಬಾಕಲ್ಗೆ ಅಂತ ಹೇಳಿದ್ರು ನನಗೆ. ನಾನು ಇನ್ನೂ ಒಂದ್ಸಲ ನಿಮ್ಮ ಮನೆ ಬಾಕಲ್ಗೆ ಬಂದೆ ನಾನು. ಆವಾಗ ಮತ್ತೆ ಏನ್ ಬರಿಕೆ ಹೋಗ್ಬಾರ್ದು ಅಂತ ಹೇಳಿ ನಿಮ್ಗೆ ಡಿನ್ನರ್ ಸೆಟ್ ತಂದು ಕೊಟ್ಟಿವಿ ನಾವೆಲ್ಲರೂ. ಕೊಟ್ರನವ ಪ್ಲೇಟ್ ಕೊಟ್ಟಿದ್ದಾವೆ, ಇನ್ನು ಡಬ್ಬ ಕೆಲವು ಓಪನ್ ಮಾಡ್ಲೇ ಇಲ್ಲ, ಕೆಲವರು ಇನ್ನೂ ಹಂಗೆ ಮಡಗವ್ರೆ. ಮಕ್ಕಳು ಓಪನ್ ಮಾಡಿ ಅಂತಾರೆ, ಇವ್ರು ಯಾರು ಡಬ್ಬ ಓಪನ್ ಮಾಡಲ್ರು ಅಲ್ವನವ?
ಅದಕ್ಕೂ ಕೂಡ ನಮ್ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತೆ ಸುರೇಶ್ ಅವ್ರಿಗೆ ಇಲ್ಲ, ಕಷ್ಟ ಇದೆ, ನೀನು ಇನ್ನೂ ಒಂದ್ಸಲ ಹೋಗ್ಬೇಕಂತ ಹೇಳಿದ್ರು. ಎರಡು ಸಲ ರೌಂಡ್ ಮಾಡಿದ್ದೀನಿ ಸ್ವಾಮಿ, ನಾನು ನನಗೆ ಕಾಲು ಕೈ ಎಲ್ಲ ಬಿದ್ದೋಗಿದೆ, ನನ್ನ ಕೈಲಿ ಆಗಲ್ತು ಬಿಸಿಲು ಅಂತ ಹೇಳಿದೆ. ಇಲ್ಲ ಇಲ್ಲ ಇಲ್ಲ, ನೀನು ಹೋದ್ ಸಲ ಸೋತಿದೀಯ, ಈ ಸಲ ನಿನ್ಗೆಲ್ರು ಕೂಡ ಜನ ಓಟ್ ಹಾಕ್ತಾರೆ, ಇನ್ನೂ ಒಂದ್ಸಲ ಹೋಗ್ಬೇಕಂತ ಹೇಳಿದ್ರು. ಮೂರನೇ ಸಲ ನಿಮ್ಮ ಮನೆ ಬಾಕಲ್ಗೆ ಬಂದೆ. ಆವಾಗ ಮತ್ತೆ ಬರೀ ಕೈ ಹೋಗ್ಬೇಕಲ್ಲ ಅಂತೇಳಿ ಕುಕ್ಕರ್ ತಗೋ ಬಂದೆ. ಅವಾಗ ಬಂದನವ, ಆವಾಗ್ಲೇ ಸಿಟಿ ಹೊಡೆದಿದ್ದು ಕುಕ್ಕರ್ದು, ಹುಷ್ ಅಂತ ಹೊಡಿತು ಕುಕ್ಕರ್ ಅಲ್ವಾ. ಆ ಮೂರನೇ ಸಲನ ನೀವೆಲ್ಲ ಒಪ್ಕೊಂಡು ಪರವಾಗಿಲ್ಲ, ನಮ್ಮ ಹುಡುಗ ನಮ್ಮ ಮನೆ ಮಗನ ಈ ಕೆಲಸ ಮಾಡ್ತಾನೆ, ನಮ್ಮ ಮಾತು ಕೇಳ್ತಾನೆ ಅಂತ ಹೇಳಿ ನೀವೆಲ್ಲರೂ ಕೂಡ ನನಗೆ ಮತ ಹಾಕಿ ಇವತ್ತು ನಿಮ್ ಸೇವೆ ಮಾಡ್ಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಆ ಸಂದರ್ಭದಲ್ಲಿ ನಿಮ್ಗೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಆದ ನಂತರ ಅನೇಕ ಅಭಿವೃದ್ಧಿಗಳ ಕೆಲಸ ಮಾಡಬೇಕು. ಇಲ್ಲಿ ಸುಮಾರು ನಲವತ್ತೈದು ವರ್ಷಗಳಿಂದ ಯಾರು ಕೂಡ ನಿಮ್ ಬಗ್ಗೆ ಆಗ್ಲಿ, ನಿಮ್ ಊರ ಬಗ್ಗೆ ಆಗ್ಲಿ, ನಿಮ್ ರಸ್ತೆ ಬಗ್ಗೆ ಆಗ್ಲಿ, ನಿಮ್ ಚರಂಡಿಗಳ ಬಗ್ಗೆ ಆಗ್ಲಿ, ನಿಮ್ಮ ಶಾಲೆಗಳ ಬಗ್ಗೆ ಆಗ್ಲಿ, ನಿಮ್ಮ ಆರೋಗ್ಯದ ಬಗ್ಗೆ ಆಗ್ಲಿ ಯಾವತ್ತೂ ಕೂಡ ಅವರು ಗಮನ ಹರಿಸ್ಲಿಲ್ಲ. ಅದು ನಿಮ್ಮ ಮನಸ್ಸಿನಲ್ಲಿರ್ಲಿ. ಅನೇಕ ಜನರಿಗೆ ನೀವೆಲ್ಲರೂ ಕೂಡ ಅಧಿಕಾರವನ್ನ ಕೊಟ್ರಿ. ನಿಮ್ಮ ಬೆವರು, ಶ್ರಮ, ನಿಮ್ಮ ಹೋರಾಟ ಅವ್ರೆಲ್ಲರೂ ಕೂಡ ಅಧಿಕಾರ ಕೊಡ್ತು. ಆದ್ರೆ ಒಂದೇ ಒಂದ್ ದಿವಸ ಯಾವತ್ತೂ ಕೂಡ ನಿಮ್ಮ ಊರ ಬಗ್ಗೆ ಆಗ್ಲಿ, ನಿಮ್ ಬಗ್ಗೆ ಆಗ್ಲಿ, ನಿಮ್ಮ ಮಕ್ಕಳ ಬಗ್ಗೆ ಆಗ್ಲಿ, ಈ ಊರಿನ ರಸ್ತೆ ಚರಂಡಿಗಳ ಭಾಗ ಆಗ್ಲಿ, ನಿಮ್ಮ ಕುಡಿ ನೀರ ಬಗ್ಗೆ ಆಗ್ಲಿ, ಯಾವತ್ತೂ ಕೂಡ ಅವ್ರ ಚಿಂತನೆಯನ್ನ ಅವರು ಮಾಡ್ಲಿಲ್ಲ. ಅವರು ಅವ್ರಿಗೆ ಅಧಿಕಾರ ಮಾತ್ರ ಬೇಕಾಗಿತ್ತು. ಆದ್ರೆ ಇದು ಹೊಸ ತಾಲೂಕು ಇವತ್ತು, ಹಾರೋಹಳ್ಳಿ ಇವತ್ತು ಹೊಸ ತಾಲೂಕಾಗಿದೆ. ಇವತ್ತು ನಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿಗಳಿದೆ. ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ನಿಮ್ಗೆಲ್ಲರೂ ಕೂಡ ಮಾತನ್ನ ಕೊಟ್ಟಿದ್ದಾರೆ, ನಾನು ಇಲ್ಲಿ ಎಂ ಎಲ್ ಎ, ನನಗೆ ಮತ ಕೊಡಿ ಅಂತ ಹೇಳಿ. ಡಿ ಕೆ ಸುರೇಶ್ ಅವ್ರು ನಾನಿಲ್ಲಿ ಅಭ್ಯರ್ಥಿ, ಇಕ್ಬಾಲ್ ಅಲ್ಲ, ನನಗೆ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮತ ಕೊಡ್ಬೇಕಂತ ಹೇಳಿ ಮತವನ್ನ ಹಾಕ್ ತಾವೆಲ್ಲರೂ ಕೂಡ ಹಾಕಿದ್ದೀರಿ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಹಾರೋಹಳ್ಳಿ ಒಂದು ಮಾದರಿ ತಾಲೂಕನ್ನ ಮಾಡಬೇಕು. ಹೊಸ ತಾಲೂಕು, ಹೊಸ ಜೀವನ, ಹೊಸ ಕುಟುಂಬ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಹೊಸದಾಗಿ ನಾವೆಲ್ಲರೂ ಕೂಡ ಇಲ್ಲಿ ಮಾಡಬೇಕು. ಇವತ್ತು ನಿಮಗೆ ಗೊತ್ತಿದೆ, ಹೊಸ ತಾಲೂಕಿನಲ್ಲಿ ಇವತ್ತು ತಹಸೀಲ್ದಾರ್ ಕೂತ್ಕೊಳ್ಳೋಕೆ ಒಂದು ಒಂದು ಕಚೇರಿ ಇಲ್ಲ ಇಲ್ಲಿ. ಇವತ್ತು ಇವತ್ತು ತಾಲೂಕ್ ಪಂಚಾಯತಿಯಲ್ಲಿ ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಕೂತ್ಕೊಳ್ಳೋಕೆ ಇಲ್ಲಿ ಒಂದು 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 ಕಚೇರಿ ಇಲ್ಲ ಇಲ್ಲಿ. ಇವತ್ತು ಪಟ್ಟಣ ಪಂಚಾಯತಿ ಇವತ್ತು ಪಟ್ಟಣ ಪಂಚಾಯತಿ ಒಂದು ಬೆಂಕಿ ಪಟ್ಟಿ ರೂಪದಲ್ಲಿ ಇವತ್ತು ಒಂದು ಆಫೀಸ್ ಇದೆ, ಅಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ ಇವತ್ತು. ನಿಮ್ಗೆ ಯಾವುದು ಉದಾಹರಣೆ ಬೇಡ.
ಕುಡಿಯೋಕೆ ನೀರು B W S S B ಕೈ ಹಿಂಗಂದ್ರೆ ಇಲ್ಲ ಸಿಗುತ್ತೆ. ಇವತ್ತು B W S S B ನಮ್ಗೆ ಹಾರೋಹಳ್ಳಿಗೆ ಎಷ್ಟು ದೂರ ಇವತ್ತು? ಅರ್ಧ ಫರ್ಲಾಂಗ್ ಇಲ್ಲ. ಇಡೀ ಕೋಟಿ ಕೋಟಿ ಜನ ಇವತ್ತು ಬೆಂಗಳೂರು ಇವತ್ತು ನೀರು ಕುಡಿತಾ ಇದ್ದಾರೆ. ನಮ್ಮ ಹಾರೋಹಳ್ಳಿ ಜನ ಮತ ಹಾಕ್ತಂದರು ಇವತ್ತು ಕುಡಿಯೋ ನೀರಿಗೆ ಇವತ್ತು ವಂಚಿತರಾಗಿ ಇವತ್ತು ಸುಮಾರು ನಲವತ್ತೈದು ವರ್ಷಗಳಿಂದ ನೀವು B W S S B ಮುಖಾಂತರ, ಹಾರೋಹಳ್ಳಿ ಮುಖಾಂತರವಾಗಿ ನೀವು ಕೋಟಿ ಕೋಟಿ ಜನಕ್ಕೆ ನೀರು ಕೊಡ್ತಾ ಇದ್ದೀರಿ. ಆದ್ರೆ ಹಾರೋಹಳ್ಳಿ ಜನಕ್ಕೆ ನಿಮಗ್ ಕೊಟ್ಟಂತ ಮತ, ನಿಮಗ್ ಕೊಟ್ಟಂತ ಅಧಿಕಾರ ತಾವೆಲ್ಲರೂ ಕೂಡ ಯಾವತ್ತೂ ಕೂಡ ಚಿಂತನೆ ಮಾಡಲಿಲ್ಲ, ನೀವು ಗಮನ ಹರಿಸಲಿಲ್ಲ. ಆದ್ರೆ ಡಿ ಕೆ ಸುರೇಶ್ ಸಾಹೇಬರು ಇವತ್ತು ಈ ಜನಕ್ಕೆ ಮೊದಲು ಮೊದಲನೇದ ಆದ್ಯತೆಯನ್ನ ಹಾರೋಹಳ್ಳಿ ಜನಕ್ಕೆ ಕೊಡಬೇಕು, ಮೊದಲು ನಿಮಗೆ ನೀರು ಕೊಡ್ಬೇಕಂತ ಹೇಳಿ ನಮ್ಮ ಸರ್ಕಾರ ಬಂದ ತಕ್ಷಣ ಇವತ್ತು ನಿಮ್ಗೆ ಕುಡಿಯುವ ನೀರು, ಕಾವೇರಿ ನೀರನ್ನ ಇವತ್ತು ಬಿಡಿ ಎಸ್ ಎಸ್ ನಿಮ್ಗೆ ನಿಮಗೆ ನೀರನ್ನ ಕೊಡ್ತಾ ಇದೀವಿ. ಇವತ್ತು ಕಾರ್ಯಕ್ರಮ ಸುಮಾರು ಮೂವತ್ತ ಮೂರು ಪಾಯಿಂಟ್ ಎಂಟು ಮೂವತ್ತ್ ಮೂರು ಕೋಟಿ ಎಂಬತ್ತು ಲಕ್ಷ, ಅಂದ್ರೆ ಬರೀ ಇಪ್ಪತ್ತು ಲಕ್ಷ ಕಡಿಮೆ, ಮೂವತ್ತ ನಾಲ್ಕು ಕೋಟಿ ದುಡ್ಡಲ್ಲಿ ಇವತ್ತು ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಕೆಲವು ಹಳ್ಳಿಗಳು ಸೇರ್ಕೊಂಡಿದೆ. ದೇವಸಂದ್ರ ಇರ್ಬೋದು, ಟಿ ಹೊಸಳ್ಳಿ ಇರ್ಬೋದು, ಕಗ್ಲಹಳ್ಳಿ ಇರ್ಬೋದು, ಅನೇಕ ಇಲ್ಲಿ ನಮ್ಮ ಚೀಲು ಪಂಚಾಯತಿ, ಕೊಳಗಲಹಳ್ಳಿ, ಈ ನಾಲ್ಕು ಪಂಚಾಯತಿಗಳಲ್ಲಿ ಕೆಲವು ಹಳ್ಳಿಗಳು ಇವತ್ತು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸೇರ್ಕೊಂಡಿದೆ. ಇವತ್ತು ಬರೀ ಪಟ್ಟಣ ಪಂಚಾಯತಿಗೆ ನೀರಲ್ಲ, ಇವತ್ತು ಒಂದೂವರೆ ಎಂ ಎಲ್ ಡಿ ನೀರು ನಾವೆಲ್ಲರೂ ಕೂಡ ಇವತ್ತು ಬಳಸ್ತಾ ಇದ್ದೀವಿ. ನಮಗೆ ಡಿ ಕೆ ಸುರೇಶ್ ಅವರು ಸ್ಯಾಂಕ್ಷನ್ ಮಾಡಿಸಿರೋದು ನಾಲ್ಕೂವರೆ ಎಂ ಎಲ್ ಡಿ ನೀರು ಈ ಹಳ್ಳಿಗೆ ನೀರನ್ನ ಕೊಡ್ಬೇಕಂತೇಳಿ ಸುಮಾರು ಮೂವತ್ತ ನಾಲ್ಕು ಕೋಟಿ ರೂಪಾಯಿನ ಇವತ್ತು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಚಾಲನೆಯನ್ನ ಕೊಡ್ತಾ ಇದೀವಿ ಇವತ್ತು.